ಹಾಯ್ ಹಲೋ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು 2043 ಸಿಜೆಂಟಾ ಬೀಜದ ಬಗ್ಗೆ ಒಂದೆರಡು ಮಾಹಿತಿಯನ್ನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋವನ್ನು ಪೂರ್ತಿಯಾಗಿ ನೋಡಬೇಕು, ಯಾಕಂದರೆ ಇವತ್ತಿನಿಂದ ನಾವು ಹೊಸ ವರ್ಷದ ಏನು ನೆಕ್ಸ್ಟ್ ಬೆಳೆ ಬೆಳಿತೀವಲ್ಲ ಅದು ಇವತ್ತಿನಿಂದ ಸ್ಟಾರ್ಟ್ ಆಗ್ತಾ ಅಂತ ನಾವು ಭಾವಿಸ್ತೀವಿ. ಯಾಕಂದರೆ ನಾವು ಯಾವತ್ತು ಬೀಜವನ್ನು ಖರೀದಿ ಮಾಡ್ತೀವೋ ಅವತ್ತಿಂದಲೇ ನಮಗೆ ಕೆಲಸ ಸ್ಟಾರ್ಟ್ ಆಗುತ್ತೆ, ಓಕೆನಾ? ಸೊ ಇವತ್ತಿನ ವಿಡಿಯೋವನ್ನು ಸಂಪೂರ್ಣವಾಗಿ ನಾನು ಎಕ್ಸ್ಪ್ಲೇನ್ ಮಾಡ್ತೇನೆ. ಸೊ ಅದಕ್ಕಿಂತ ಮುಂಚೆ ನೀವಿನ್ನು ಮೊದಲನೇ ಸಾರಿ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಬನ್ನಿ ಇವತ್ತಿನ ವಿಡಿಯೋವನ್ನು ನಾವು ಸ್ಟಾರ್ಟ್ ಮಾಡೋಣ. ಪ್ರಸ್ತುತ ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಬಂದ್ಬಿಟ್ಟು ಈ ರೀಸೆಂಟಾಗಿ ಹೋದ ವರ್ಷ ನಾವೇನು ಬೆಳೆದಿದ್ವಲ್ಲ 2043 ಸಿಜೆಂಟಾ ಬೆಳೆದಿದ್ವಿ. ಇದು ಬಂದ್ಬಿಟ್ಟು ಒಂದು ಎಕರೆಗೆ ಏನಿಲ್ಲ ಅಂದ್ರೆ 13ರಿಂದ 14 ಕ್ವಿಂಟಲ್ ಬೆಳೆ ಬಂದಿತ್ತು, ಓಕೆನಾ? ಸೊ ಅದಕ್ಕೆ ತೂಕನೂ ಜಾಸ್ತಿ ಇತ್ತು. ಸೊ ನಾವೇನು ಮಾಡಿದ್ದೀವಪ್ಪ ಅಂದರೆ ಇದು ಬೆಳೆ ಚೆನ್ನಾಗಿ ಬಂದಿದೆ ಅಂದರೆ ನಾವು ಒಂದೆರಡು ನೀರು ಮಿಸ್ ಆಯಿತು, ಮಿಸ್ ಆದರೂ ಕೂಡ ಕಾಯಿ ಸ್ವಲ್ಪ ಫಲವತ್ತತೆ ಬಂದು ಸ್ವಲ್ಪ ಪಿಂಡ ಬಂದು, ಪಿಂಡ ಅಂದರೆ ತೂಕ ಬರ್ತಾವೆ ಕಾಯಿ. ಅಂದರೆ ಕಾಯಿ ತೂಕ ಬರೋದಕ್ಕೋಸ್ಕರ ಚೆನ್ನಾಗಿ ಬೆಳೆ ಬಂದಿರೋದಕ್ಕೋಸ್ಕರ ನಾವೇನು ಮಾಡಿದ್ದೀವಪ್ಪ ಅಂದರೆ ಲಾಸ್ಟ್ ನಾವೇನು ಮಾಡಿರ್ತೀವಲ್ಲ ತೂಕ ಕಾಯಿ ಮಾರಿದ ಮೇಲೆ ಕೆಳಗಡೆ ಬಿದ್ದಿರ್ತಕ್ಕಂಥ ಬೀಜ ಏನಿದ್ವಲ್ಲ ಆ ಬೀಜನ ನಾವು ಮನೆಗೆ ತಂದು ಮತ್ತೆ ನಾವು ಈ ವರ್ಷನೇ ಬೀಜ ಮಾಡಿದ್ದೀವಿ. ಯಾಕಂದರೆ ಕಾಯಿ ಚೆನ್ನಾಗಿರೋದಕ್ಕೋಸ್ಕರ ಅವೇ ಕಾಯಿನ ನಾವು ಅವೇ ಬೀಜ ಕಾಯಿನ ನಾವು ಬಿತ್ತಕ್ಕೆ ಪ್ರಯತ್ನ ಮಾಡಿದ್ದೀವಿ. ಅದ್ರ ಜೊತೆಗೆ ನಾನು ಲಾಸ್ಟಿನ ನಿಮಗೆ ವೀಡಿಯೋದಲ್ಲಿ ಕೊನೆಗೆ ತೋರಿಸ್ತೀನಿ ಆ ಬೀಜ ಯಾವ ರೀತಿ ಮಾಡಿದ್ದೀವಿ ಅಂತೇಳಿ, ಓಕೆನಾ? ಅದೇ ರೀತಿ ಇನ್ನೂ ನಾವು ಬೇರೆ ರೀತಿ ಬೀಜವನ್ನು ಖರೀದಿ ಮಾಡೋದಾದರೆ ಈಗ ಪ್ರಸ್ತುತ ಬಂದುಬಿಟ್ಟು 1 kg 2043 Syngenta ಬೀಜ 85,000 ಅಥವಾ 90,000 ರೂಪಾಯಿ ಮಾರಾಟ ಅಂದರೆ ಮಾರ್ಕೆಟಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. 85ರಿಂದ 80 90,000 ಕೂಡ ಮಾರಾಟ ಮಾಡ್ತಾ ಇದ್ದಾರೆ. ಅಂದರೆ ನಾವು ಹೊರಗಡೆಯಿಂದ ತರೋದು ಅಂದರೆ ಪ್ಯಾಕೆಟ್ ಲೆಕ್ಕ ಕೊಡ್ತಾರೆ. ಸೊ ಪ್ಯಾಕೆಟ್ ಅಂದರೆ ಒಂದು ಪ್ಯಾಕೆಟ್ ಬಂದುಬಿಟ್ಟು 100 ಗ್ರಾಮ್ ಇರುತ್ತೆ. ಆ ಒಂದು ಪ್ಯಾಕೆಟ್ಗೆ 100 ಗ್ರಾಮ್ ಬೀಜಕ್ಕೆ ಇವಾಗ 2043 ಎಷ್ಟೈತೆ ಅಂದರೆ 8,500 ಇಂದ ಹಿಡಿದು 9,000ದವರೆಗೂ ಒಂದು ಪ್ಯಾಕೆಟ್ಗೆ ಇದೆ. ಅಂದರೆ ಒಂದು ಪ್ಯಾಕೆಟಲ್ಲಿ ಎಷ್ಟು ಇರ್ತೈತೆ ಅಂದರೆ 100 ಗ್ರಾಮ್ ಇರುತ್ತೆ. ಅಂದರೆ 100 ಗ್ರಾಮ್ ಬಂದುಬಿಟ್ಟು ಎಷ್ಟು ಎಕರೆಗೆ ಬರುತ್ತಪ್ಪ ಅಂದರೆ ಒಂದು ಎಕರೆಗೆ ಒಂದು ಪ್ಯಾಕೆಟ್ ಅಂದರೆ 100 ಗ್ರಾಮ್ ಬಂದುಬಿಟ್ಟು ಒಂದು ಎಕರೆಗೆ ನಾವು ಬೀಜವನ್ನು ಇದು ಖರೀದಿ ಮಾಡಬಹುದು, ಓಕೆನಾ? ಇನ್ನು 1 kg ಜಾಸ್ತಿ ನಾವು ಇದು ಮಾಡ್ತೀವಿ ಅಂದರೆ ನೋಡಿ, ಒಂದು 100 ಗ್ರಾಮಿಗೆ 8ರಿಂದ 9,000 ಅಂದರೆ 9,000 ಇಟ್ಕೊಳ್ಳಿ. 9,000 ಆದರೆ 1 kgಗೆ ಅಂದರೆ 90,000 ಆಯಿತು. ಅಂದರೆ 1 kgಗೆ 90,000 ಕೊಟ್ಟು ನಾವು ಬೀಜವನ್ನು ಖರೀದಿ ಮಾಡಬೇಕಾಗುತ್ತೆ. ಅಂದರೆ ಒಂದು 90 ಅಂದರೆ 10 100 ಗ್ರಾಮ್ ಅಂದರೆ 10 ಎಕರೆ 15 ಎಕರೆ ಈ ಥರ ಮಾಡೋರು ಬೀಜವನ್ನು ಈ ರೀತಿ ಖರೀದಿ ಮಾಡಬೇಕಾಗುತ್ತೆ. ನಾವು ಅಂಗಡಿಯಿಂದ ಅಂದರೆ ಕಂಪ್ನಿಯಿಂದ ಖರೀದಿ ಮಾಡ್ತಿದ್ದೀವಪ್ಪ ಅಂದರೆ ಒಂದೊಂದು ಪ್ಯಾಕೆಟ್ ಕೊಡ್ತಾರೆ, 100 ಗ್ರಾಮ್ ಒಂದು ಪ್ಯಾಕೆಟ್ ಇರುತ್ತೆ, ಅದರಲ್ಲಿ 9,000 ಒಂದು ಪ್ಯಾಕೆಟ್ ಇರುತ್ತೆ, ಓಕೆನಾ? ಇನ್ನು ಪ್ಯಾಕೆಟಿಂದ ಆದರೆ ಯಾವ ರೀತಿ ಕಾಯಿ ಚೆನ್ನಾಗಿರುತ್ತಪ್ಪ ಅಂದ್ರೆ, ಪ್ಯಾಕೆಟಿಂದ ನಾವೇನು ತರ್ತೀವಲ್ಲ, ನಮಗೆ ಅಂಗಡಿಯಿಂದ ರಸೀದಿ ಇರುತ್ತೆ. ಏನಪ್ಪ ಅಂದ್ರೆ ನಮಗೆ ಗ್ಯಾರಂಟಿ ಇರುತ್ತೆ, ಕಾಯಿ ಚೆನ್ನಾಗಿ ಬರ್ತಾವ ಇಲ್ಲ ಅಂದ್ರೆ ಅದೇನಾರ ಕಾಯಿಗೆ ಸರಿಗೆ ಹಿಡಿಲಿಲ್ಲ, ಪುಟ್ಟ ಕಾಯಿನೇ ಬರಲಿಲ್ಲ, ಈ ರೀತಿ ಏನಾನ ಮೋಸ ಮಾಡಿದರೆ ನಾವೇನು ಎಲ್ಲಿಂದ ತಂದಿರ್ತೀವಲ್ಲ ಅಲ್ಲಿ ನಾವು ಹೋಗಿ ಪ್ರಶ್ನೆನ ಹಾಕ್ಬೋದು. ಯಾಕಂದರೆ ನಾವು ತಂದಿರತಕ್ಕಂಥ ಬಿಲ್ ಇರುತ್ತೆ, ರಸೀದಿ ಇರುತ್ತಲ್ಲ, ಸೊ ಅದೇ ಕಾರಣಕ್ಕೋಸ್ಕರ ನಮಗೆ ಗ್ಯಾರಂಟಿ ಇರುತ್ತೆ, ಓಕೆನಾ? ಸೊ ಅದೇ ಕಾರಣಕ್ಕೋಸ್ಕರ ನಾವೇನಾದರೂ ಹೊಲದಲ್ಲಿ ಏನಾರು ಫೇಲ್ ಆಯಿತು ಬೀಜ ಅಂದರೆ ಅವ್ರನ್ನ ನಾವು ಪ್ರಶ್ನೆ ಮಾಡೋಂಥ ಹಕ್ಕು ನಮಗಿರುತ್ತೆ, ಓಕೆನಾ? ಇದಿಷ್ಟು ಈ ರೀತಿ ಮಾಹಿತಿ ಆದರೆ, ಸೊ ನಾನು ನಿಮಗೆ ಮೊದಲಿಂದನೂ ಹೇಳಿದೆ, ಮೊದಲೇ ವೀಡಿಯೋದಲ್ಲಿ ಹೇಳಿದೆ, ನಾವು ಸ್ವಲ್ಪ ಬೀಜವನ್ನು ಉಳಿಸ್ಕೊಂಡಿದ್ದೀವಿ, ಅದೇ ಬೀಜನ ಮತ್ತೆ ಈ ವರ್ಷ ನಾವು ಬಿತ್ತಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ ಅಂತೇಳಿ. ಯಾಕಂದರೆ ಕಾಯಿ ಚೆನ್ನಾಗಿತ್ತಲ್ಲ, ಒಂದೆರಡು ಸರಿ ಈ ರೀತಿ ಮಾಡಿದೀವಿ ಕೂಡ, ಆದರೂ ಕಾಯಿ ಅದೇ ರೀತಿ ಬಂದಿದೆ. ಸೊ ಅದೇ ರೀತಿ ಕೂಡ ಈ ರೀತಿ ಮಾಡ್ಬೋದು, ಯಾಕಂದರೆ ನಾವು ಮಾಡಿದ್ದೀವಿ, ಅದೇ ರೀತಿ ಮಾಡ್ಬೋದು. ಪಕ್ಕಾ ನೀವು ಮಾಡ್ರಿ ಅಂತ ನಾನು ಹೇಳ್ತಾ ಇಲ್ಲ. ಸೊ ನಮಗೆ ಅನುಭವ ಇರೋದಕ್ಕೋಸ್ಕರ ನಾವು ಈ ರೀತಿ ಮಾಡ್ತಾ ಇದ್ದೀವಿ. ಮತ್ತು ಪೂರ್ತಿ ನಾವು ಇಡೋದ್ರಲ್ಲಿ ಏನಂದ್ರೆ ಅದೇ ಬೀಜದಿಂದ ಹಿಡಿದು ಒಂದು ಅರ್ಧ ಎಕರೆ ಅಥವಾ ಒಂದು ಕಾಲು ಎಕರೆ ಈ ರೀತಿ ನಾವು ಇಡ್ತೀವಿ. ಇನ್ನು ಉಳ್ಕಿದ್ದು ಏನಂದ್ರೆ ಪ್ಯಾಕೆಟನ್ನು ಖರೀದಿ ಮಾಡಿ ತಂದು ನಾವು ಬೀಜವನ್ನು ಬಿತ್ತಿ ಬೆಳೆನ ಬೆಳಿತೀವಿ. ಯಾಕಂದರೆ ನಾವು ಬಂತು ನೋಡ್ರಿ, ಈ ರೀತಿ ನಾವು ಮಾಡಿದ್ದೀವಿ ಬೀಜನ ಅಂದರೆ ಆ ಬೀಜನ ತಗೊಂಬಂದು ಮನೆಯಲ್ಲಿ ತೂರಿ ಕ್ಲೀನ್ ಮಾಡಿ ಈ ರೀತಿ ಮಾಡಿರ್ತೀವಿ. ಇದರಲ್ಲಿ ಮೇನ್ ಪಾಯಿಂಟ್ ಏನಪ್ಪ ಅಂದರೆ, ನಾವು ತಂದ ಮೇಲೆ ಆ ಬೀಜದಲ್ಲಿರ್ತಕ್ಕಂಥ ತೂಮು ಏನು ಕಾಣುತ್ತಲ್ಲ, ಮುಂದೆ ಚೂಪಾಗಿರುತ್ತಲ್ಲ, ಅದನ್ನು ನಾವು ಹುಷಾರಾಗಿ ಕಾಪಾಡ್ಕೋಬೇಕು. ಯಾಕಂದರೆ ಅದನ್ನು ನಾವು ಏನಾದ್ರು ಹೋಯ್ತಪ್ಪ ಅಂದರೆ ಬೀಜ ಫೇಲ್ ಆಗೋ ಚಾನ್ಸಸ್ ಭಾಳ ಇರುತ್ತೆ. ಯಾಕಂದರೆ ಆ ಮುಂದೆ ಏನು ತುದಿ ಇದೆಯಲ್ಲ, ಅದು ನಮಗೆ ಗಿಡವನ್ನು ಅಂದರೆ ಚಿಗುರು ಬರ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು, ಅದು ಸಸಿನ ಮುಂದೆ ಬೆಳೆಸ್ತಕ್ಕಂಥದ್ದು ಕೆಲಸ ಮಾಡ್ತದೆ. ಅದನ್ನು ನಾವು ಏನಾರು ಇಲ್ಲಿ ಬೀಜ ತಂದ ಮೇಲೆ ಸರಿಯಾಗಿ ಹ್ಯಾಂಡ್ ಮಾಡಲೇ ಇದ್ದರೆ ಅದೇನಾಗುತ್ತೆ ಅಂದರೆ, ಏನಾದ್ರು ಮುರಿದೋದ್ರೆ, ತುದಿ ಮುರಿದೋದ್ರೆ ನಮಗೆ ಬೀಜ ಮುಂದೆ ಫೇಲ್ ಆಗೋ ಚಾನ್ಸಸ್ ಭಾಳ ಜಾಸ್ತಿ ಇರುತ್ತೆ, ಓಕೆನಾ? ಸೊ ಇದಿಷ್ಟು ಆಯಿತು. ಸೊ ನೆಕ್ಸ್ಟ್ ನಾನು ಏನು ಮಾಡ್ತಿದ್ದೀನಪ್ಪ ಅಂದರೆ, ಆ ರುದ್ರ ಅಂದರೆ ರುದ್ರ ಬ್ಯಾಡಗಿದ ಬೀಜ ನಾವು ಖರೀದಿ ಮಾಡಿದ್ದೀವಿ. ಸೊ ಅದನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ನಾನು ಹೇಳ್ತೇನೆ. ಸೊ ಇದಿಷ್ಟು 2043ದು ನನಗೆ ಗೊತ್ತಿರ್ತಕ್ಕಂಥ ಮಾಹಿತಿನ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಇದ್ದರೆ ನೀವು ಕಾಮೆಂಟಲ್ಲಿ ಕಾಮೆಂಟ್ ಮಾಡಿ. ಯಾಕಂದರೆ ಈ ಕಾಮೆಂಟ್ ನೋಡಿದವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಅದ್ರ ಜೊತೆಗೆ ನನಗೆ ಏನಾದರೂ ಗೊತ್ತಿಲ್ಲದೆ ಇದ್ದರೂ ಅದರಲ್ಲಿ ವಿಷಯ ನೋಡಿ ನಾನು ಕೂಡ ತಿಳ್ಕೊಬೋದು. ಯಾಕಂದರೆ ನಾನು ಕೂಡ 4 ಜನಕ್ಕೆ ಇಲ್ಲಿ ಹೇಳ್ಬೋದು, ಓಕೆನಾ? ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಯಿತು. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.